ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವತ್ತೊಂದು ಒಳ್ಳೆಯ ಅವಶ್ಯವಾಗಿ ಬೇಕಾಗಿರುವಂತಹ ಟ್ರೆಂಡಲ್ಲಿರುವಂತಹ ಮತ್ತು ನಮಗೆ ಆರೋಗ್ಯಕ್ಕೆ ತುಂಬಾ ತುಂಬಾ ಎಲ್ರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆ ರೆಸಿಪಿಯನ್ನು ಬಂದೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆವಾಗಲೇ ವಿಡಿಯೋ ಅರ್ಥ ಆಗೋದು. ತುಂಬ ಕ್ಯೂರಿಯಾಸಿಟಿ ಆಗಿದೆ ವಿಡಿಯೋ. ಪ್ಲೀಸ್ ಒಂದು ಸಲ ನೋಡಿಬಿಟ್ಟು ಹೇಗಿದೆ ಅಂತ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೂಡ ನೋಡಿ. ನೀವು ಆಲ್ರೆಡಿ ತಮ್ಮನೇಲಿ ನೋಡಿರೋದ್ರಿಂದ ನಾನು ಮುಂದಕ್ಕೆ ವಿಡಿಯೋನ ಮುಂದುವರಿಸ್ತೀನಿ ಫ್ರೆಂಡ್ಸ್. ಇದು ನವಣೆ ಅಕ್ಕಿ ಅನ್ನದಿಂದ ಮಾಡಿರುವಂತಹ ಕಿಚಡಿ ಅಥವಾ ಬೇಳೆ ಬಾತು ಮತ್ತು ನೀವು ಪಲಾವು ಯಾವುದಾದ್ರೂ ಅನ್ಕೋಬೋದು. ಬಟ್ ನಾನು ಪರ್ಟಿಕ್ಯುಲರಾಗಿ ಒಂದು ಹೆಸರಿಡೋದು ನವಣೆ ಅನ್ನದ ಕಿಚಡಿ ಥರ ಮಾಡಿದ್ದೀನಿ. ಸೊ ಈ ಒಂದು ಕಿಚಡಿಗೆ ಏನೇನು ತಗೊಂಡಿದ್ದೀನಪ್ಪ ಅಂದರೆ, ನಾನು ಒಂದು ಅರ್ಧ ಬಟ್ಲು ಬೇಳೆ ತಗೊಂಡಿದ್ದೀನಿ. ಹಾಗೆ ಫಸ್ಟು ನಾನು ಮಾಡಿರೋದೇನೆಂದರೆ, ರಾತ್ರಿಯೇ ಒಂದು ಬೌಲಲ್ಲಿ ಈ ಬೇಳೆ ತಗೊಂಡಿದ್ದೀನಲ್ಲ, ಅದೇ ಬಟ್ಲಲ್ಲಿ ಒಂದು ಬಟ್ಲನ್ನು ನವಣೆ ಅಕ್ಕಿನ ನೆನೆ ಹಾಕಿದ್ದೆ. ಬಟ್ ನಾನು ಬೇಳೆನ ಸ್ವಲ್ಪನೇ ಒಂದು ಕಾಲು ಭಾಗದಷ್ಟು ತಗೊಂಡಿದ್ದೀನಿ. ಜಾಸ್ತಿ ಬೇಳೆ ಆದರೆ ತೀರಾ ಬೇಳೆ ಭಾತ್ ಅನಿಸುತ್ತೆ, ಹಂಗಾಗಿ ನವಣೆಯಲ್ಲಿ ಯೂಸಸ್ ಬರೋಲ್ಲ. ಹಂಗಾಗಿ ನವಣೆ ಜಾಸ್ತಿ ತಗೊಬಿಟ್ಟು ಬೇಳೆನ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಟೊಮೊಟೊ, ಸ್ವಲ್ಪ ಹುಣ್ಸೆಹಣ್ಣು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಬಿಸಿಬೇಳೆಬಾತ್ ಪೌಡ್ರ್ ತಗೊಂಡಿದ್ದೀನಿ ಸ್ವಲ್ಪ. ನೀವು ಸ್ಕಿಪ್ ಮಾಡ್ಬೋದು ಅಥವಾ ಇದ್ದರೆ ಹಾಕ್ಬೋದು. ನಾನೇ ಮನೆಯಲ್ಲೇ ಮಾಡ್ಕೊಂಡಿರೋದು. ನಿಮಗೆ ಬೇಕಾದರೆ ವೀಡಿಯೋನ ಶೇರ್ ಮಾಡ್ತೀನಿ, ಕೇಳಿರಿ, ಕಾಮೆಂಟ್ಸ್ ಮಾಡಿ. ಓಕೆ, ಹಾಗೆ ಸ್ವಲ್ಪ ಶೇಂಗಾ ತಗೊಂಡಿದ್ದೀನಿ ಮತ್ತು ಕ್ಯಾರೆಟು ಮತ್ತು ಬೀನ್ಸ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ವಿಡಿಯೋನ ಮುಂದುವರಿಸ್ತಿದ್ದೀನಿ ನೋಡಿರಿ. ಹಾಗೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ನಾವು ಕುಕ್ಕರಲ್ಲಿ ಮಾಡೋ ಅವಶ್ಯಕತೆ ಇರೋಲ್ಲ, ಯಾಕಂದರೆ ನವಣೆನ ಆಲ್ರೆಡಿ ನೈಟು ನೆನೆ ಇಟ್ಟಿರ್ತೀವಲ್ವ, ಹಾಗಾಗಿ ಇದಕ್ಕೆ ಕುಕ್ಕರೇನು ಅವಶ್ಯಕತೆ ಇರೋಲ್ಲ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಕರಿಬೇವು ಹಾಕ್ಬಿಟ್ಟು ಸ್ವಲ್ಪ ಇದಕ್ಕೆ ಮೊದಲು ಬೇಸಿಕ್ಕು ಒಗ್ಗರಣೆ ಕೊಡಬೇಕಾಗುತ್ತೆ. ಸೊ ಈ ಒಗ್ಗರಣೆಗೆ ಒಂದು ಹಸಿಮೆಣ್ಸಿನ್ಕಾಯಿನ ಹೆಚ್ಚಿ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಏನು ಮುಖ್ಯವಾಗಿ ಅಂದರೆ, ನಾವು ನವಣೆನ ಆಲ್ರೆಡಿ ಒಂದು 8 ಗಂಟೆ ನೆನೆಸಿಡಬೇಕು. ಯಾಕಂದರೆ ಸಿರಿಧಾನ್ಯಗಳು ತುಂಬ ಗಟ್ಟಿ ಇರ್ತವೆ, ಡೈಜೆಷನ್ ಆಗಲ್ಲ. ಸೊ ಹಂಗಾಗಿ ಮೊದಲೇ ನೆನೆಸಿಡಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ತಗೊಂಡಿದ್ದಂತಹ ಶೇಂಗನ ಹಾಕ್ತಾಯಿದ್ದೀನಿ.
ಹಂಗಾಗಿ ನಾವು ನವಣೆನ ನೈಟ್ ನೆನೆ ಹಾಕ್ಬಿಟ್ಟು ಇದನ್ನು ಮಾಡಬೇಕಾಗುತ್ತೆ. ಡೈರೆಕ್ಟ್ ಮಾಡಿದರೆ ನಮಗೆ ಒಂದೇ ಸಲ ಜೀರ್ಣ ಆಗಲ್ಲ. ಸೊ ನಮ್ಮ ಬಾಡಿಗೆ ಎಷ್ಟು ಒಂದು ಇದನ್ನು ಸ್ವಲ್ಪ ಸ್ವಲ್ಪನೇ ರೂಢಿ ಮಾಡ್ಕೋಬೇಕಾಗುತ್ತೆ. ಒಂದೇ ಸಲ ಹೆವಿಯಾಗಿ ತಿಂದ್ಬಿಟ್ರೆ ಬಾಡಿಗೆ ಹೆವಿ ಆಗಿಬಿಡುತ್ತೆ. ಹಂಗಾಗಿ ಇದು ಎಲ್ರಿಗೂ ಯೂಸಸ್ ಆಗುತ್ತೆ. BP, sugar ಮತ್ತು ಸಣ್ಣ ಮಕ್ಕಳಿಗೂ ಕೊಡ್ಬೋದು. ಇದಂತೂ ಇವಾಗ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ಈ ಶೇಂಗಾ ಬೀಜ ಸ್ವಲ್ಪ ಫ್ರೈ ಆದ ತಕ್ಷಣ ಈರುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈ ಒಂದು ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಮಾಮೂಲಿಯಾಗಿ ಬಿಸಿಬೇಳೆ ಬಾತಿಗೆ ಒಗ್ಗರಣೆ ಕೊಡ್ತೀವಲ್ಲ, ಅದೇ ಥರ ಇದಕ್ಕೆ ಒಗ್ಗರಣೆ ಮಾಡೋದು ಅಷ್ಟೇ. ತುಂಬಾ ಈಸಿಯಾಗಿ ಮಾಡ್ಬೋದು. ಇಷ್ಟೊಂದೆಲ್ಲ ನೋಡಿದರೆ ಒಂಥರ ಅನಿಸುತ್ತೆ, ಹಿಂಗೆ ಹೆಂಗಪ್ಪ ಮಾಡೋದು, ಇಷ್ಟೊಂದು ವೆರೈಟಿಯಾಗಿದೆ. ವೆರೈಟಿಯಾಗೇನಿಲ್ಲ, ಮನೆಯಲ್ಲಿರೋ ಪದಾರ್ಥಗಳನ್ನೇ ನಾನು ಸಿಂಪಲ್ಲಾಗಿ ಬಳಸಿರೋದು. ನವಣೆ ಅಕ್ಕಿನ ಮಾತ್ರ ನಾನು ಹೊರಗಡೆ ತಂದಿದ್ದೀನಿ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಮನೆಯಲ್ಲೇ ಇರೋದು. ಹಂಗಾಗಿ ಆರಾಮಾಗಿ ನಾವು ಮಾಡ್ಕೋಬೋದು. ವಾರಕ್ಕೆ ಒಂದು ಟೈಮ್ ಇದನ್ನು ಮಾಡ್ಕೊಂಡು ತಿಂದರೆ ತುಂಬಾ ದೇಹಕ್ಕೆ, ಆರೋಗ್ಯಕ್ಕೆ, ನಮ್ಮ ಡಯಟ್ ಮಾಡೋರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ. ಈ ಒಂದು ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಟೊಮೊಟೊನ ಹಾಕಿ ಬಾಡಿಸ್ಕೋಬೇಕಾಗುತ್ತೆ. ಇದಕ್ಕೆ ತೀರಾ ಒಗ್ಗರಣೆ ಬೇಯಬೇಕು ಅಥವಾ ಚೆನ್ನಾಗಿ ಸ್ಮೂತ್ ಆಗಬೇಕಂತ ಏನಿಲ್ಲ. ಯಾಕಂದರೆ ನಾವು ಮತ್ತೆ ಮುಂದೆ ಇದಕ್ಕೆ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕಲ್ವ, ಅದರಲ್ಲೇ ಎಲ್ಲ ಬೆಂದೋಗಿರುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಟೊಮೊಟೊಗೆಲ್ಲ ಗೊಜ್ಜಿಗೆಲ್ಲ ಸ್ವಲ್ಪ ಉಪ್ಪು ಹಾಕಬೇಕು ಅಂತ, ಟೇಸ್ಟ್ ಆಗಲಿ ಅಂತ ಇವಾಗಲೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದು ಬೇಯಬೇಕಂತ ಏನಿಲ್ಲ. ಇದು ಕುದ್ದ ತಕ್ಷಣ ಇದಕ್ಕೆ ಮತ್ತೆ ನಾವು ತೊಳೆದಿಟ್ಕೊಂಡಿರೋಂತಹ ತರಕಾರಿನ ಆ್ಯಡ್ ಮಾಡ್ಕೋಬೇಕು. ಇವಾಗ ನಾವು ಉಪ್ಪು ಹಾಕಿದ್ವಲ್ವ, ಎಲ್ಲ ಅದಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ತರಕಾರಿಗೆಲ್ಲ. ಹಾಗಾಗಿ ಇವಾಗಲೇ ನಾವು ತರಕಾರಿನ ಹಾಕ್ಕೋಬೇಕಾಗುತ್ತೆ. ತರಕಾರಿ ಹಾಕಿಬಿಟ್ಟು ಒಂದು ಸ್ವಲ್ಪ ಬಾಡಿಸ್ಕೊಂಡು ಇದಕ್ಕೆ ನಾವು ಬೆಲ್ಲನ ಬೇಕು ಅಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬೆಲ್ಲ ಏನು ಬೇಕಾಗಲ್ಲ, ಯಾಕಂದರೆ ಶುಗರೆಲ್ಲ ಇರೋರಿಗೆ ಮಾಡ್ತೀವಲ್ಲ, ಸೊ ಹಂಗಾಗಿ ಬೆಲ್ಲ ಏನು ಬೇಕಾಗಲ್ಲ. ತರಕಾರಿ ಅಂತೂ ಬೇಕೇ ಬೇಕಲ್ವ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಮುಖಾಂತರನಾದ್ರೂ ನಾವು ತರಕಾರಿ ತಿಂತೀವಲ್ವ, ಹಂಗಾಗಿ ನಾನು ತಗೊಂಡಿರುವಂತಹ ಬೇಳೆನ ತೊಳೆದ್ಬಿಟ್ಟು ಒಂದು ಕಾಲು ಬೌಲು ಬೇಳೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ನೀಟಾಗಿ ಹೊಂದಿಸ್ಬೇಕಾಗುತ್ತೆ. ಸೊ ಹೊಂದಿಸಿದ ನಂತರ ನೀಟಾಗಿ ಎಲ್ಲ ಬೇಯುತ್ತೆ. ಆವಾಗ ನಾವು ಆ ನವಣೆನ ಸುರಿದ್ಬಿಟ್ಟು ಇದಕ್ಕೆ ತೊಳೆದಿರೋಂತಹ ನವಣೆನ ಹಾಕ್ಬೇಕಷ್ಟೇ. ನವಣೆನ ನಾವು ನೀಟಾಗಿ ಒಂದು 2-3 ಸಲ ತೊಳೆದಿಟ್ಕೋಬೇಕಾಗುತ್ತೆ. ತೊಳೆದಿಟ್ಟು ನೆನೆ ಹಾಕಬೇಕು. ಆಮೇಲೆ ನೀಟಾಗಿ ನೀರೆಲ್ಲ ಬಸಿದ್ಬಿಟ್ಟು ಇದಕ್ಕೆ ಹಾಕಿದರೆ ಇದು ಬೇಗನೆ ಬೆಂದೋಗುತ್ತೆ. ಇದಕ್ಕೇನು ಕುಕ್ಕರಿನ ಅವಶ್ಯಕತೆ ಇರಲ್ಲ, ನೆಂದಿರುತ್ತಲ್ವ. ಕೇವಲ ಒಂದು 15 ನಿಮಿಷದಲ್ಲಿ ಆಗೇ ಹೋಯ್ತು. ನನಗೆ ಇಷ್ಟು ಬೇಗ ಆಯಿತು ಅಂತ ಆಶ್ಚರ್ಯ ಆಗ್ಬಿಡ್ತು, ಅಷ್ಟು ಬೇಗನೆ ಆಯಿತು. ತುಂಬ ಗಟ್ಟಿ ಇರುತ್ತಲ್ವ, ಆಗುತ್ತೋ ಹೆಂಗೋ, ಇನ್ನೂ ಲೇಟ್ ಆಗುತ್ತೇನೋ ಅಂದ್ಕೊಂಡಿದ್ದೆ. ಬಟ್ ಹಂಗೇನೂ ಆಗಲಿಲ್ಲ. ಸ್ವಲ್ಪ ಕುದೀತಾ ಬಂತ ಅಷ್ಟೊತ್ತಿಗೆ ಆಲೇ ಬೆಂದೋಯ್ತು.
ಒಂದು ಕಾಲು ಗಂಟೆ ಆರಾಮಾಗಿ ಆಯಿತು. ಯಾಕಂದರೆ ಬೆಳಗ್ಗೆನೇ ಆಫೀಸ್ಗೆ ಹೋಗೋರೆಲ್ಲ ತುಂಬ ಬೇಗನೆ ಒಂದು 10 ನಿಮಿಷದಲ್ಲೇ ಇದನ್ನು ಮಾಡ್ಕೊಬೋದು. ಇದೆಲ್ಲ ಒಗ್ಗರಣೆ ಮಾಡ್ಕೊಂಡು ನಾವು ರೆಡಿಯಾಗೋ ಅಷ್ಟೊತ್ತಿಗೆ ಇದು ಆಗೇ ಹೋಗುತ್ತೆ. ಹಾಗಾಗಿ ಇದು ಕುಕ್ಕರ್ ಅವಶ್ಯಕತೆ ಇರೋಲ್ಲ, ಪಾತ್ರೆಯಲ್ಲೇ ಮಾಡ್ಬೋದು. ಇದನ್ನು ಪಾತ್ರೆಯಲ್ಲೇ ಮಾಡಬೇಕು. ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟು ನಮ್ಮ ದೇಹಕ್ಕೆ ಇಲ್ಲ, ಇದರಲ್ಲಿ ಸಿಗುವಂತಹ ವಿಟಮಿನ್ಸ್ಗಳೆಲ್ಲ ಅಷ್ಟು ಸಿಗಲ್ಲ, ಎಲ್ಲ ಸತ್ತೋಗ್ತವೆ ಅಂತ ಹೇಳ್ತಾರೆ. ಇದನ್ನು ಮಡಿಕೆಯಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನನ್ನ ಹತ್ರ ಮಡಿಕೆ ಇರಲಿಲ್ಲ, ಹಾಗಾಗಿ ಪಾತ್ರೆಯಲ್ಲೇ ಮಾಡಿದ್ದೀನಿ. ನೀವು ಮಡಿಕೆ ಇಟ್ಕೊಂಡು ಮಾಡಿರಿ, ಇದರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಾರೆ. ನಾನು ಈ ನವಣೆನ ಸಿರಿಧಾನ್ಯಗಳನ್ನೆಲ್ಲ ಮಾಲ್ಟ್ ಮಾಡೋಕ್ಕಾಗಿ ತಂದಿದ್ದೆ. ಇದನ್ನೇ ಸ್ವಲ್ಪ ಬಾತ್ ಮಾಡೋಣ ಅಥವಾ ಕಿಚಡಿ ಥರ ಮಾಡೋಣ ಅಂತ ಮಾಡಿದೆ. ಈ ಟೈಮಲ್ಲಿ ನಾನು ತಗೊಂಡಿರುವಂತಹ ಬೇಳೆ ಬಾತನ್ನು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ. ನೀವು ಬೇಕಾದರೆ ಬಿಸಿಬೇಳೆಬಾತ್ ಪೌಡ್ರ್ ಯಾವ ರೀತಿ ಮಾಡೋದಂತ ಬೇಕು ಅಂತ ನಮಗೆ ಕಮೆಂಟ್ಸ್ ಮಾಡಿದರೆ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಈಸಿಯಾಗಿ ಮಾಡ್ಬೋದು ಮನೆಯಲ್ಲೇ. ಈ ಒಂದು ಪೌಡ್ರನ್ನ ಹಾಕ್ಬಿಟ್ಟು ಇದು ಎಲ್ಲ ನೀಟಾಗಿ ಇದಕ್ಕೆಲ್ಲ ಟೇಸ್ಟ್ ಆಗೋವರೆಗೂ ನಾವು ಸ್ವಲ್ಪ ಕುದಿಸ್ಕೋಬೇಕಾಗುತ್ತೆ. ಸೊ ಇದಕ್ಕೆ ಸ್ವಲ್ಪ ಹುಣಸೆ ರಸನ ಬೇಕು. ಹುಣಸೆ ರಸ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹುಣಸೆ ರಸ ಹಾಕಿದ್ರೇ ಇದಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಹುಣಸೆ ರಸನ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದೀತೈತೆ ನೋಡಿರಿ. ಈ ಟೈಮಲ್ಲಿ ನಾವು ಸ್ವಲ್ಪ ಬಿಸಿನೀರೇನು ಬೇಕಾಗಲ್ಲ, ತಣ್ಣೀರನ್ನೇ ಹಾಕ್ಕೋಬೇಕು. ನಾನು ಒಂದು ಬೌಲು ನವಣೆ ಅಕ್ಕಿ ತಗೊಂಡಿದ್ನಲ್ವ, ಅದಕ್ಕೆ ನಾನು 4 ಬೌಲು ನೀರನ್ನು ಹಾಕಿದೆ. ಯಾಕಂದರೆ ಇಲ್ಲಿ ತರಕಾರಿನೂ ಕೂಡ ಹಾಕಿದ್ನಲ್ಲ, ಸೊ ಹಂಗಾಗಿ ತರಕಾರಿನೂ ಬೇಯೋಕ್ಕೆ ನೀರು ಬೇಕು, ಹಾಗೆ ಅಕ್ಕಿಗೂ ಕೂಡ ನೀರು ಬೇಕಾಗುತ್ತೆ. ಹಾಗಾಗಿ ಇದಕ್ಕೆ 4 ಬೌಲ್ ನೀರು ಆಡ್ ಮಾಡಿದೆ. ಮತ್ತು ಮೇಲೆ ಒಂದು ಹನಿನೂ ಕೂಡ ನೀರು ಹಾಕಲಿಲ್ಲ. ಅಷ್ಟು ನೀಟಾಗಿ ಚೆನ್ನಾಗಿ ಆಯಿತು. ತುಂಬಾ ಸ್ಮೂತಾಗಿ ಕೂಡ ಇತ್ತು. ತುಂಬ ಸ್ಪೆಷಲ್ ಅನ್ನಿಸ್ತು. ನಾನು ಸಂಡೇ ಇತ್ತು, ಸಂಡೇ ಇರೋದ್ರಿಂದ ಆರಾಮಾಗಿ ಮಾಡ್ಬೋದು ಬಿಡು, ಇವತ್ತು ಟೈಮ್ ಐತೆ ಆರಾಮಾಗಿ ಅಂತ ಮಾಡಿದೆ. ಬಟ್ ಬೇಗನೆ ಆಗೋಯ್ತು. ಇದಕ್ಕೆ ನೀರು ಹಾಕಿದ ತಕ್ಷಣ ನಾವು ಸ್ವಲ್ಪ ಈ ಟೈಮಲ್ಲಿ ಸ್ವಲ್ಪ ಟೇಸ್ಟ್ ನೋಡ್ಕೋಬೇಕಾಗುತ್ತೆ, ಉಪ್ಪು ಖಾರ ನಮಗೆ ಎಷ್ಟೆಷ್ಟು ಬೇಕು ಅಂತ. ಯಾಕಂದರೆ ಬಿಸಿಬೇಳೆಬಾತ್ ಪೌಡ್ರಿಗೆ ಆಲ್ರೆಡಿ ಖಾರ ಹಾಕಿರ್ತೀವಲ್ವ, ಹಂಗಾಗಿ ಈಗ ಸ್ವಲ್ಪ ಬೇಕು ಅಂದರೆ ಖಾರ ಹಾಕ್ಬೋದು, ಉಪ್ಪು ಹಾಕ್ಬೋದು, ಹುಣಸೆಹಣ್ಣು ಹುಳಿ ನಿಮಗೇನು ಬೇಕೋ ಈ ಟೈಮಲ್ಲೆಲ್ಲ ನೋಡ್ಕೊಂಡು ಕಡಿಮೆ ಆಗಿದ್ದರೆ ಹಾಕ್ಕೋಬೋದು. ಒಂದು ಅರ್ಧ ಕೆ ಜಿಗಿಂತ ಕಡಿಮೆ ನವಣೆ ಅಕ್ಕಿನ ಹಾಕಿದ್ದೆ ಅಷ್ಟೇ. ಇದು ಒಂದು 7-8 ಜನಕ್ಕೆ ಆರಾಮಾಗಿ ತಿನ್ಬೋದು, ಯಾಕಂದರೆ ನಾವೊಂದು ಜಾಸ್ತಿ ತಿನ್ನಲ್ಲಲ್ವ, ಹಾಗಾಗಿ. ಇಲ್ಲಿ ಪ್ಲೇಟ್ನೆಲ್ಲ ಮುಚ್ಚಿದ ತಕ್ಷಣ ನಾನು ಇದಕ್ಕೆ ಸೈಡಿಗೆ ಏನಾದರೂ ಇರಲಿ ಅಂತಂದು ಬೋಂಡನ ಮಾಡಿದೆ. ಯಾಕಂದರೆ ನೀವು ಕಾಮೆಂಟ್ಸ್ ಮಾಡ್ಬೋದು, ಏ ಇವ್ರೇನು BP ಶುಗರ್ಗೆಲ್ಲ ಹೇಳ್ತಿದ್ದಾರೆ, ಬಟ್ ಇಲ್ಲಿ ನೋಡಿದ್ರೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡು ತಿಂತಿದ್ದಾರೆ ಅಂತ. ಹಂಗಲ್ಲ ಹೇಳಿದ್ದು. ಬಟ್ ನಿಮ್ಮ ನಿಮ್ಮ ಆರೋಗ್ಯದ ಮೇಲೆ ನೀವು ಯಾವ ಥರ ಮಾಡೋಕೆ, ಶುಗರ್ ಇರೋರು ಇದನ್ನೆಲ್ಲ ತಿನ್ನಬೇಕು, BP sugar ಇರೋರೇನು ತಿನ್ನೋ ಅವಶ್ಯಕತೆ ಇಲ್ಲ. ನಾನು ಸಂಡೇ ಇರೋದ್ರಿಂದ ಸ್ಪೆಷಲಾಗಿ ಸೈಡಿಗೆ ಏನಾದರೂ ಇರಲಿ ಅಂತ ಬಜ್ಜಿ ಹಾಕಿದ್ದೆ ಅಷ್ಟೇ. ಈ ಒಂದು ಬಜ್ಜಿಗೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ಬಾಟ್ಲು ಈ ಬಟ್ಲು ತಗೊಂಡಿದ್ದೀನಲ್ಲ ಅಕ್ಕಿ ಬಟ್ಲಲ್ಲಿ, ಅದರಲ್ಲಿ ಒಂದು ಬಟ್ಲು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪನೇ ಅಕ್ಕಿ ಹಿಟ್ಟು ಕ್ರಿಸ್ಪಿಯಾಗಿ ಬರಲಿ ಅಂತ ಒಂದು ಕಾಲು ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಸೋಡಾ ಪುಡಿ, ಉಪ್ಪು ಅಷ್ಟೇ, ಇನ್ನೇನು ಹಾಕಿಲ್ಲ ಇದಕ್ಕೆ ನಾನು. ಸಖತ್ತು ಟೇಸ್ಟಿಯಾಗಿ ಬಂದಿತ್ತು ಇದು, ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ನಾನು ನವಣೆ ಅಕ್ಕಿ ಏನೋ ಮಾಡಿದ್ನಲ್ವ, ಅದು ಹೆಂಗಿರುತ್ತೆ ಏನಾದರೂ ಸೈಡಿಗೆ ತಿಂದರೆ ಬಜ್ಜಿ ಸಖತ್ತಾಗಿರುತ್ತೆ ಅಂತ. ಬಟ್ ಕಾಂಬಿನೇಷನ್ ಸಖತ್ತಾಗಿತ್ತು, ಆರಾಮಾಗಿ ತಿನ್ಬೋದು. ಬಟ್ ಶುಗರು BP ಇರೋರಿಗೆ ಇದೇನು ಅವಶ್ಯಕತೆ ಇರೋಲ್ಲ. ನಾನು ಸುಮ್ಮನೆ ರೆಸಿಪಿ ವಿಡಿಯೋ ಮಾಡಿದ್ನಲ್ವ, ಹಂಗಾಗಿ ನಿಮಗೂ ತೋರ್ಸೋಣ ಅಂತ ಮಾಡಿದೆ ಅಷ್ಟೇ. ಈ ಒಂದು ಹಿಟ್ಟನ್ನು ನಮ್ಮ ಸೋಡಾ ಉಪ್ಪು ಎಲ್ಲ ನೀಟಾಗಿ ಹಿಟ್ಟನ್ನೆಲ್ಲ ಹೊಂದಿಸ್ಕೊಂಡು ಮಿಕ್ಸ್ ಮಾಡಿದ ತಕ್ಷಣ ನಾನು ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಬಿಟ್ಟು ಬಜ್ಜಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಂಟಿಲ್ದಂಗೆ ನೀಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಹಿಟ್ಟು ಕಲಸೋದ್ರ ಮೇಲೆ ಬಜ್ಜಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವು ಮೆಣಸಿನ್ಕಾಯಿನ ಅದ್ದಿ ಎಣ್ಣೆಲಿ ಹಾಕ್ತಿರ್ತೀವಲ್ವ, ಅದು ಮತ್ತು ಮೆಣಸಿನ್ಕಾಯಿಗೆ ಹತ್ಬೇಕಲ್ವ, ಮೆಣಸಿನ್ಕಾಯಿಗೆ ಹತ್ತೋದ್ರ ಮೇಲೆ ಬಜ್ಜಿ ಚೆನ್ನಾಗಿ ಬರುತ್ತೆ. ಎಷ್ಟು ಹಿಟ್ಟು ಅದಕ್ಕೆ ಬರುತ್ತೆ ಮೆಣಸಿನ್ಕಾಯಿಗೆ ಎದ್ದಿದ ಮೇಲೆ ಅಂತ ಗೊತ್ತಾಗುತ್ತೆ. ಜಾಸ್ತಿ ಬಂದರೆ ತೀರಾ ದಪ್ಪ ಅನ್ನಿಸ್ಬಿಡುತ್ತೆ, ತೀರಾ ಸ್ವಲ್ಪನೇ ತೆಳು ಆಗಿಬಿಟ್ರೆ ಸ್ವಲ್ಪನೇ ಮೆಣಸಿನ್ಕಾಯಿ ಜೊತೆಗೆ ಹಿಟ್ಟು ಬಂತಂದರೆ ಬರೀ ಮೆಣಸಿನ್ಕಾಯಿ ಆಗಿಬಿಡುತ್ತೆ. ಹಂಗಾಗಿ ಎರಡೂ ಕೂಡ ಮೀಡಿಯಮಲ್ಲೇ ಇರಬೇಕು. ಹಂಗಾಗಿ ಸ್ವಲ್ಪ ತೀರ ಗಟ್ಟಿನೂ ಅಲ್ಲ, ತೀರ ತೆಳುನೂ ಅಲ್ಲ ಅನ್ನಂಗೆ ನಾವು ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ. ಸೊ ಇಲ್ಲಿ ಒಂದು ಬಾಣಲೆಗೆ ನಾನು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಮೆಣಸಿನ್ಕಾಯಿಗೆ, ಯಾಕಂದರೆ ಅದು ಮೇಲೆ ಎರಡು ಸೈಡು ಸಹ ಬೇಯಬೇಕಲ್ವ, ಹಂಗಾಗಿ ಅದು ಬೇಗ ಮುಳುಗ್ಬೇಕು. ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಇರ್ತಾವಲ್ಲ, ಹಂಗಾಗಿ ಬೇಗನೆ ಮುಳುಗ್ತವೆ. ಸೊ ಇಲ್ಲಿ ನಾನಿಲ್ಲಿ ಬಿಜಾಪುರದಲ್ಲಿ ನಮ್ಮ ಕಡೆ ಸಿಗೋ ಮೆಣಸಿನ್ಕಾಯಿ ಸಿಗೋಲ್ಲ, ಹಂಗಾಗಿ ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಸಿಕ್ಕಿದ್ವ ಅವನ್ನೇ ಎರಡೆರಡು ಭಾಗ ಮಾಡಿಬಿಟ್ಟು ಬೋಂಡ ಹಾಕಿದ್ದೀನಿ. ಈ ಒಂದು ಮಳೆ ಬರೋ ಟೈಮಲ್ಲಿ, ಈ ಒಂದು ಚಳಿ ಚಳಿ ಆಗೋ ಟೈಮಲ್ಲಿ ಈ ಒಂದು ನವಣೆ ಅಕ್ಕಿ ಅನ್ನ, ಹಾಗೆ ಈ ಒಂದು ಬಜ್ಜಿ, ಬಿಸಿ ಬಿಸಿ ಬಜ್ಜಿ ತಿಂದ್ಬಿಟ್ಟು ಆಹಾಹಾ ಮಜಾ ಆಗಿ ಕುತ್ಕೊಂಡ್ರೆ ಮನೆಯಲ್ಲಿ ಸ್ವಲ್ಪ ಅವಾಗವಾಗ ಒಂದೊಂದು ಸ್ವಲ್ಪ ಬಿಸಿ ಬಿಸಿ ಟೀ ಕುಡ್ಕೊಂಡು ಆರಾಮಾಗಿ ಬೆಚ್ಚಗೆ ಮನೆಗಿದ್ದರೆ ಅದರಂಥ ಖುಷಿ ಇನ್ನೆಲ್ಲೂ ಇಲ್ಲ ಅಂದ್ಕೋತೀನಿ ನಾನು. ನಾನು ಸಂಡೇ ಮಾಡಿರೋದ್ರಿಂದ ನಾವೆಲ್ಲರೂ ಮನೆಯಲ್ಲೇ ಇದ್ವಿ. ಸೊ ಹಂಗಾಗಿ ಏನೋ ಒಂಥರ ಸ್ಪೆಷಲ್ ಅನ್ನಿಸ್ತು ತುಂಬಾ. ನನಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಯಾಕಂದರೆ ಇಷ್ಟು ಚೆನ್ನಾಗಿ ನಾನು ಕಿಚಡಿನ ಹೊಸ್ದಾಗೆ ಮಾಡಿದ್ರೂ ಇಷ್ಟು ಚೆನ್ನಾಗಿ ಆಯ್ತಲ್ಲಪ್ಪ, ಆ ಬಜ್ಜಿಗೂ ಅದಕ್ಕೂ ಎಷ್ಟು ಕಾಂಬಿನೇಷನ್ ಇತ್ತು. ಶ್ರಾವಣ ಇರೋದ್ರಿಂದ ನಾನ್ ವೆಜ್ ಬೇರೆ ನಾವು ತಿಂದಿರಲಿಲ್ಲ. ಸೊ ಹಂಗಾಗಿ ತುಂಬ ಸ್ಪೆಷಲ್ಲು ನಾನ್ ವೆಜ್ನು ನಮಗೆ ಬೇಡ ಅನ್ನಿಸ್ತು, ಅಷ್ಟು ಸಖತ್ತಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನಿಮಗೆ ಹೇಗನ್ನಿಸ್ತಂತ ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಓಕೆ ನೋಡಿ, ಇಲ್ಲಿ ಬಜ್ಜಿ ಒಂದು ಸೈಡು ಆಲ್ರೆಡಿ ಬೆಂದಿದೆ, ಅದನ್ನು ಎರಡು ಸೈಡು ಸಹ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ಒಂದು ಬಜ್ಜಿ ಹಾಕೋದು ತುಂಬಾ ಈಸಿ ಅಂತ ನನಗನ್ಸುತ್ತೆ, ಯಾಕಂದರೆ ಕೆಲವೊಬ್ಬರಿಗೆ ಹಾಕೋಕ್ಕೆ ಬರಲ್ಲ, ಈರುಳ್ಳಿ ಬಜ್ಜಿ ಮಾಡೋಕ್ಕೆ ಬರಲ್ಲ. ಹಂಗಾಗಿ ನಾನು ಕೂಡ ಸ್ವಲ್ಪ ಸ್ವಲ್ಪ ಫಸ್ಟ್ ಕಿಟ ಮೊದಲು ಮೊದಲು ಬರ್ತಿರಲಿಲ್ಲ, ಬಟ್ ಇವಾಗ ಪರ್ಫೆಕ್ಟಾಗಿ ಈರುಳ್ಳಿ ಬಜ್ಜಿ ಹಾಗೂ ಮೆಣಸಿನ್ಕಾಯಿ ಬಜ್ಜಿ ಎಲ್ಲವೂ ಕೂಡ ನೀಟಾಗಿ ಮಾಡೋದು ಕಲ್ತಿದ್ದೀನಿ. ಈ ಒಂದು ಟೈಮಲ್ಲಿ ಎರಡು ಸೈಡು ಕೂಡ ಗೋಲ್ಡನ್ ಕಲರ್ ಬರೋವರೆಗೂ ನಾವು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ತೀರಾ ಲೋ ಫ್ಲೇಮಲ್ಲಾದರೆ ಬೇಗ ಬೇಯಲ್ಲ ಇದು ಬಜ್ಜಿ. ಹಾಗೆ ಹೈ ಫ್ಲೇಮು ಕೂಡ ಕೊಡಬಾರ್ದು, ಯಾಕಂದರೆ ಮೇಲೆ ಕರ್ಗಾಗ್ಬಿಡ್ತವೆ, ಒಳಗಡೆ ಬೆಂದಿರಲ್ಲ. ಮೀಡಿಯಮಲ್ಲೇ ನಾವು ಇದನ್ನು ಬೇಯಿಸ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗೂ ಕೂಡ ಬರ್ತವೆ, ತುಂಬ ಟೇಸ್ಟಿಯಾಗೂ ಕೂಡ ಬರ್ತವೆ. ಈ ಕಲರ್ ನೋಡಿಬಿಟ್ರೆ ಈಗಲೂ ಕೂಡ ಬಾಯಲ್ಲಿ ನೀರು ಬರುತ್ತಲ್ವ, ಅಷ್ಟು ಚೆನ್ನಾಗಿ ಬಂದಿತ್ತು ಬಜ್ಜಿ. ಮತ್ತು ಇಲ್ಲಿ ನಾನು ಕುಸುಬೆ ಎಣ್ಣೆನ ತಗೊಂಡಿದ್ದೀನಿ. ಈ ಒಂದೊಂದು ಸಲ ಎಣ್ಣೆನೂ ಕೂಡ ಫಾಲ್ಟ್ ಇದ್ದರೆ ಈ ಬಜ್ಜಿ ಬರಲ್ಲ, ಹಾಗೆ ಹಿಟ್ಟನ್ನು ಕೂಡ ಫಾಲ್ಟ್ ಇದ್ದರೆ ಒಂದೊಂದು ಸಲ ಬಜ್ಜಿ ನೀಟಾಗಿ ಬರಲ್ಲ. ಬಟ್ ಇಲ್ಲಿ ಹಿಟ್ಟು ಮತ್ತು ಎಣ್ಣೆ ಎರಡೂ ಕೂಡ ಪರ್ಫೆಕ್ಟಾಗಿತ್ತು, ಹಾಗಾಗಿ ಬಜ್ಜಿ ನೀಟಾಗಿ ಬಂತು. ಬಟ್ ಸಖತ್ತಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಾಮೆಂಟ್ಸ್ ಮಾಡಿ. ನಮಗಂತೂ ಈ ಸಂಡೇ ತುಂಬಾ ಸ್ಪೆಷಲ್ ಆಗಿತ್ತು ಅಂದ್ಕೋತೀನಿ. ಬಜ್ಜಿ ಆಲ್ರೆಡಿ ರೆಡಿ ಆಗೋಯ್ತು. ಸಖತ್ತ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಲ್ವಾ, ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು, ಹಾಗೆ ಟೇಸ್ಟಿಗೂ ಕೂಡ ಇತ್ತು. ಯಾಕಂದರೆ ಮೆಣಸಿನ್ಕಾಯಿ ಏನು ತೀರಾ ಖಾರ ಅನ್ನಿಸ್ಲಿಲ್ಲ, ಹಾಗೆ ಮೆಣಸಿನ್ಕಾಯಿ ಜೊತೆಗೆ ನಾವು ಬಜ್ಜಿನ ತಿಂದ್ವಿ. ಸಖತ್ತಾಗಿ ಕಾಂಬಿನೇಷನ್ ಚೆನ್ನಾಗಿತ್ತು, ಟೇಸ್ಟೂ ಕೂಡ ಇತ್ತು. ಇಲ್ಲಿ ಬಜ್ಜಿನೂ ರೆಡಿ ಆಯಿತು. ಹಾಗೆ ವೆರಿ ವೆರಿ ಸ್ಪೆಷಲ್ ಆಗಿರುವಂತಹ ನವಣೆ ಅಕ್ಕಿ ಅನ್ನದ ಕಿಚಡಿನೂ ಅಥವಾ ಬಿಸಿಬೇಳೆಬಾತು ಪಲಾವು, ನೀವು ಯಾವ ರೀತಿ ಹೆಸರು ಕರಿತೀರ ಅದು ಕೂಡ ರೆಡಿನೇ ಆಗುತ್ತೆ. ಎಷ್ಟು ಸಖತ್ತಾಗಿ ಬಂದೈತೆ ನೋಡಿರಿ, ಮನೆ ಚೆಲ್ಲಿಬಿಟ್ರೆ ಮನೆ ತುಂಬ ಆಗುತ್ತೆ, ಅಷ್ಟು ಚೆನ್ನಾಗಿ ಹಳ್ಳ ಹಳ್ಳಾಗಿ ಬಂದಿತ್ತು, ಭಾಳ ಚೆನ್ನಾಗಿತ್ತು. ತೀರ ಮೆತ್ತಗೂ ಅನ್ನಿಸ್ತಿರ್ಲಿಲ್ಲ, ತೀರ ಗಟ್ಟಿನೂ ಅನ್ನಿಸ್ತಿರ್ಲಿಲ್ಲ. ಬಟ್ ಇಲ್ಲಿ ಏನಪ್ಪ ಅಂದರೆ ನೈಟೇ ನೆನೆ ಹಾಕಬೇಕು. ಈ ಒಂದು ಸಿರಿಧಾನ್ಯಗಳನ್ನ ನೈಟೇ ನೆನೆ ಹಾಕ್ಬಿಟ್ರೆ ನಮ್ಮ ಬಾಳಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ಮೊದಲೆಲ್ಲ ಅಕ್ಕಿನ ಮಾಡಬೇಕಂದ್ರೆ ಸ್ವಲ್ಪ ಒಲೆ ಮೇಲೆ ಬಿಸಿನೀರಲ್ಲಿ ಹಾಕ್ಬಿಟ್ಟು ನವಣೆ ಅಕ್ಕಿನ ಮಾಡೋರು, ಕುಟ್ಟರು ಇದರಲ್ಲಿ. ಇವಾಗೇನು ಡೈರೆಕ್ಟಾಗಿ ಬರುತ್ತಲ್ಲ, ಹಂಗಾಗಿ ಸ್ವಲ್ಪ ನೆನೆ ಹಾಕಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಹಾಗೆ ಡಾಕ್ಟರ್ಸ್ ಕೂಡ ಹಾಗೆ ಹೇಳ್ತಾರೆ.
ಸಿರಿಧಾನ್ಯಗಳನ್ನ ನೆನೆ ಹಾಕ್ಕೊಂಡೆ ತಿನ್ನಬೇಕು, ಇಲ್ಲಾಂದರೆ ಡೈಜೆಷನ್ ಆಗಲ್ಲ ಅಂತ. ನೋಡಿರಿ ಎಷ್ಟು ಸಖತ್ತ ಬಂದಿತ್ತಲ್ವ, ಯಾರೂ ನಂಬೋಕ್ಕೆ ಆಗಲ್ಲ ಇದು ನವಣೆ ಅಕ್ಕಿಯಿಂದ ಮಾಡಿರೋದು ಅಂತ. ಈ ಒಂದು ಬಜ್ಜಿಗೂ ಮತ್ತು ನವಣೆ ಅಕ್ಕಿ ಕಿಚಡಿಗೂ ಸಖತ್ತಾಗಿತ್ತು. ನಾನು ಮತ್ತೆ ಇನ್ನೊಂದು ಸ್ವಲ್ಪ ಬಜ್ಜಿ ಹಾಕೊಂಡು ನಾವು ಸಂಡೇ ಸ್ಪೆಷಲ್ನ ಎಂಜಾಯ್ ಮಾಡಿದ್ವಿ. ನೀವು ಯಾವ ರೀತಿಯಾಗಿ ಸಂಡೇಲಿ ಏನೇನು ಮಾಡಿದ್ರಿ ಅಂತ ನನಗೆ ಕಮೆಂಟ್ಸ್ ಮಾಡಿ. ಇಲ್ಲಿ ನಾನು ನನ್ನ ಮಗಳು ಇದು ಮೆಣಸಿನ್ಕಾಯಿ ಬಜ್ಜಿ ಬೇಡ ನನಗೆ ಅಂದ್ಲು. ಸೊ ಹಂಗಾಗಿ ಅವಳಿಗೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಈರುಳ್ಳಿ ಬಜ್ಜಿನ ಕೂಡ ಮಾಡಿಕೊಟ್ಟೆ. ನೋಡಿ ಎಷ್ಟು ಸಖತ್ತಾಗಿ ಬಂದಿತ್ತು ಬೋಂಡ. ಈರುಳ್ಳಿ ಬಜ್ಜಿ ಅಂತೂ ಸೂಪರಾಗಿ ಬಂದಿತ್ತು. ಸುಮ್ಮನೆ ಏನು ಪ್ಲ್ಯಾನ್ ಇಲ್ದೇ ಸಡನ್ನಾಗಿ ಅದೇ ಹಿಟ್ಟಿಗೆ ಸುಮ್ಮನೆ ಈರುಳ್ಳಿನ ಸಣ್ಣದಾಗಿ ಹಚ್ಬಿಟ್ಟು ಬಜ್ಜಿನ ಹಾಕ್ದೆ. ಕಲರ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದ್ದಲ್ವ. ನೋಡಿರಿ ಮುರಿದು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತಂದರೆ ನಂಬೋಕ್ಕೆ ಆಗ್ತಿರ್ಲಿಲ್ಲ. ನಾವು ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೂ ಕೂಡ ಅಷ್ಟು ಚೆನ್ನಾಗಿ ಆಗ್ತಿರ್ಲಿಲ್ಲ ಬಜ್ಜಿ, ಅಷ್ಟು ಚೆನ್ನಾಗಾಗಿತ್ತು. ಇಲ್ಲಿ ನಾನು ಈ ಥರ ಡಿಫ್ರೆಂಟಾಗಿದ್ದರೆ ಏನಾದರೂ ಕಿಚಡಿ ತಿನ್ಬೇಕನ್ಸುತ್ತೇನೋ ಅಂತ ಒಂಥರ ಅಂದರೆ ತುಷ್ಟಿಗುಣ ಜಾಸ್ತಿ ಆಗುತ್ತೆ, ನೋಡಿದ್ರೆ ತಿನ್ಬೇಕನ್ಸುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ನಾನು ಇಲ್ಲಿ ಪ್ಲೇಟಲ್ಲಿ ಮತ್ತು ಬೌಲಲ್ಲಿ ಸ್ಪೂನಲ್ಲಿ ತಿನ್ನೋಣ ಅಂತ. ಬಟ್ ಏನು ಬೇಕಾಗಿಲ್ಲ, ಪ್ಲೇಟಲ್ಲಿ ಹಾಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿತ್ತು. ಫ್ರೆಂಡ್ಸ್, ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ತುಂಬ ಎಲ್ರಿಗೂ ಶೇರ್ ಮಾಡಿ. ಯಾಕಂದರೆ ಈ ಒಂದು ನವಣೆ ಅಕ್ಕಿನ ಮನೇಲಿ ಇಟ್ಕೊಂಡು ಎಷ್ಟೋ ಜನ ಏನು ಮಾಡೋದು ಏನು ಮಾಡೋದು ಇದರಲ್ಲಿ ಅಂತ ನೋಡ್ತಾನೆ ಇರ್ತಾರೆ. ಸೊ ಅದಕ್ಕೋಸ್ಕರ ನೀವು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಾನು ಇದೇ ಥರ ಇನ್ನೊಂದು ರೆಸಿಪಿಯೊಂದಿಗೆ ಬರ್ತೀನಿ. Bye, take care.